ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರವು ಸಹ ಹೇಗೆ ಇವಾಗ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿಯರಿಗೆ 2000 ಕೊಡ್ತಾ ಇದ್ದಾರೋ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರವು ಸಹ ಇವಾಗ ಮಹಿಳೆಯರಿಗೆ ತಿಂಗಳಿಗೆ 1000 ರೂಪಾಯಿ ಕೊಡುವಂಥ ಚಿಂತನೆಯನ್ನು ಮಾಡ್ತಾ ಇದೆ. ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇದೆ. TV ಮಾಧ್ಯಮಗಳು ಸಹ ಇದರ ಬಗ್ಗೆ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಈ ರೀತಿಯ ಒಂದು ಚರ್ಚೆ ನಡೀತಾ ಇದೆ. ಇನ್ಮೇಲಿಂದ gruhalakshmi ಥರನೇ ಕೇಂದ್ರ ಸರ್ಕಾರದಿಂದಲೂ ಸಹ ಮಹಿಳೆಯರಿಗೆ ಹಣ ಬರುತ್ತೆ, ಬಡ ಮಹಿಳೆಯರಿಗೆ ಅನುಕೂಲ ಆಗಬೇಕು ಅಂತ ಈ ರೀತಿಯ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ತರೋದಕ್ಕೆ ರೆಡಿಯಾಗಿದೆ. ಇದು ಯಾವಾಗ ಒಂದು ಕನ್ಫರ್ಮ್ ಆಗುತ್ತೆ ಅಂದರೆ, ಇದೇ ಫೆಬ್ರವರಿ 1ನೇ ತಾರೀಕು ಯೂನಿಯನ್ ಬಜೆಟ್ ಮಾಡ್ತಾರೆ ಸರ್ಕಾರದವರು, ಆವಾಗ ಇದೆಲ್ಲ ಕನ್ಫರ್ಮ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಸೊ ಏನಿದು, ಈ ಒಂದು ಕೇಂದ್ರ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆ, ಯಾಕೆ ಈ ಒಂದು ಬಡ ಮಹಿಳೆಯರಿಗೆ 1000 ರೂಪಾಯಿನ ಕೊಡಬೇಕು ಅಂತ ಚಿಂತನೆ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಅಕ್ಕಿ ಹಣದ ಬಗ್ಗೆ ಅಂದರೆ ಕಳೆದ 4-5 ತಿಂಗಳಿಂದ ಯಾರಿಗೆಲ್ಲ ಹಣ ಜಮಾ ಆಗಿರಲಿಲ್ವೋ ಇವಾಗ ಹಣ ಜಮಾ ಆಗ್ತಾಯಿದೆ, ಅದರ ಬಗ್ಗೆಯೂ ಸಹ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ತಿಳಿಯುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಒಂದು ಕರ್ನಾಟಕದಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳನ್ನು ಸರ್ಕಾರ ತಂತೋ ಅದೇ ರೀತಿಯಾಗಿ ಈ ಒಂದು gruhalakshmi ಯೋಜನೆ ರೀತಿಯಲ್ಲೇ ಬೇರೆ ರಾಜ್ಯಗಳಲ್ಲೂ ಸಹ ಇವಾಗ ಒಂದಷ್ಟು ಹಣವನ್ನು ಮಹಿಳೆಯರಿಗೆ ಪ್ರತಿ ತಿಂಗಳು ಕೊಡ್ತಾಯಿದ್ದಾರೆ. ಮಧ್ಯಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಒಡಿಸ್ಸಾ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಈ ರೀತಿ ಈ ಎಲ್ಲ ರಾಜ್ಯಗಳಲ್ಲೂ ಸಹ ಸರ್ಕಾರದವರು ಅವರ ಒಂದು ರಾಜ್ಯದ ಒಂದು ಮಹಿಳೆಯರಿಗೆ ಈ ರೀತಿಯ ಅನುಕೂಲ ಆಗಬೇಕು ಅಂತ ತಿಂಗಳಿಗೆ 1000, 1500 ಈ ರೀತಿಯ ಹಣವನ್ನು ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ಕರ್ನಾಟಕ ಸರ್ಕಾರದಲ್ಲಿ ಈ gruhalakshmi ಯೋಜನೆ ಬಹಳಷ್ಟು ಫೇಮಸ್ ಆದಮೇಲೆ ಇದೇ ರೀತಿಯ ಯೋಜನೆಗಳನ್ನು ಬೇರೆ ರಾಜ್ಯಗಳಲ್ಲೂ ಸಹ ತಂದಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತು, ಮಹಿಳೆಯರನ್ನ ಈ ರೀತಿಯಾಗಿ ಒಂದು ಹೆಲ್ಪ್ ಮಾಡಿದ್ರೆ ಅವರು ನಮ್ಮ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿ ಈ ರೀತಿಯ ಒಂದು ಯೋಜನೆಗಳನ್ನು ಎಲ್ಲ ರಾಜ್ಯಗಳಲ್ಲಿ ಇವಾಗ ತರ್ತಾ ಇದ್ದಾರೆ. ಇದೇ ರೀತಿಯಾಗಿ ಕೇಂದ್ರ ಸರ್ಕಾರನೂ ಸಹ ಯೋಚನೆ ಮಾಡ್ತಾ ಇದೆ. ಅಂದರೆ ಮೋದಿ ಸರ್ಕಾರ ಏನು BJP ಸರ್ಕಾರ ಇದೆಯಲ್ಲ ಕೇಂದ್ರದಲ್ಲಿ, ಅವರು ಇಡೀ ದೇಶಕ್ಕೇ ಒಂದು ಕೇಂದ್ರ ಸರ್ಕಾರದ ನಾವು ಯಾಕೆ ಈ ರೀತಿಯ ಹಣವನ್ನು ಜಮಾ ಮಾಡಬಾರ್ದು ಮಹಿಳೆಯರಿಗೆ, ಅದರಿಂದ ಮಹಿಳೆಯರಿಗೆ ಅನುಕೂಲನೂ ಆಗುತ್ತೆ ಹಾಗೂ ನಮ್ಮ ಒಂದು ಪಕ್ಷಕ್ಕೆ ಅವರು ಸಪೋರ್ಟ್ ಸಹ ಮಾಡ್ತಾರೆ ಅನ್ನೋ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದಾರಂತೆ. ಹೀಗಾಗಿ ಈ ರೀತಿಯ ಒಂದು ನ್ಯೂಸು TV ಮಾಧ್ಯಮಗಳಲ್ಲೂ ಸಹ ಬರ್ತದೆ, ನ್ಯೂಸ್ ಪೇಪರಲ್ಲೂ ಸಹ ಬಂದಿದೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ ಈ ರೀತಿಯ ಒಂದು ಯೋಜನೆ ಬರ್ತದೆ ಅಂತ ಅನ್ನೋ ಒಂದು ಮಾಹಿತಿ ಸಿಕ್ಕಿರೋದ್ರಿಂದ TV ಮಾಧ್ಯಮಗಳಾಗಿರ್ಬೋದು, ನ್ಯೂಸ್ ಪೇಪರಲ್ಲಾಗಿ ಈ ರೀತಿಯ ಒಂದು ಮಾಹಿತಿನ ಎಲ್ಲ ಕಡೆ ಶೇರ್ ಮಾಡ್ತಾ ಇದ್ದಾರೆ. ಹಾಗೆ ಈ ರೀತಿ ಏನಾದರೂ ಕೇಂದ್ರ ಸರ್ಕಾರದವರೇನಾದರೂ ಈ ಒಂದು ಬಜೆಟ್ನಲ್ಲಿ, ಅಂದರೆ ಇದೇ ಒಂದು ಫೆಬ್ರವರಿ 1ನೇ ತಾರೀಕು ಯೂನಿಯನ್ ಬಜೆಟ್ ನಡೆಸ್ತಾರೆ. ಪ್ರತಿ ವರ್ಷ ಯೂನಿಯನ್ ಬಜೆಟ್ಟು ನಡೆಸ್ತಾರೆ. ಅದರಲ್ಲಿ ಕೆಲವೊಂದು ಒಂದಷ್ಟು ಯೋಜನೆಗಳನ್ನು ಅವ್ರು ತರ್ತಾರೆ. ಬಡವರಿಗಾಗಿರ್ಬೋದು, ಈ ರೀತಿಯಾಗಿ ಒಂದಷ್ಟು ಬಜೆಟಲ್ಲಿ ಏನಾದರೂ ಒಂದು ಮಹಿಳೆಯರಿಗೆ ಒಂದಷ್ಟು ಅನುಕೂಲ ಆಗೋ ರೀತಿ ಬಜೆಟ್ನ ಮಂಡನೆ ಮಾಡೇ ಮಾಡ್ತಾರೆ. ಹಾಗಾಗಿ ಈ ರೀತಿಯ ಒಂದು ತಿಂಗಳಿಗೆ, ಅಂದರೆ ಪ್ರತಿ ತಿಂಗಳು ಹಣ ಸಿಗೋ ರೀತಿ ಏನಾದರೂ ಮಾಡ್ತಾರಾ ಅನ್ನೋ ಒಂದು ಎಲ್ಲರೂ ಕೂಡ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಷ್ಟೇ ದುಡ್ಡು ಜಮಾ ಮಾಡ್ತಾರೆ ಅಂತ ನಾವು ಹೇಳೋದಕ್ಕಾಗಲ್ಲ. ಅಲ್ಲಿ ಒಂದು ಯೂನಿಯನ್ ಬಜೆಟ್ನಲ್ಲಿ ಈ ಮಹಿಳೆಯರಿಗೆ ಇಷ್ಟು ಹಣ ಘೋಷಣೆ ಆಗುತ್ತೆ ಅಂತ ಕನ್ಫರ್ಮ್ ಆದಮೇಲೆ ನಮಗೆ ತಿಳಿಯುತ್ತೆ ಎಷ್ಟು ಹಣವನ್ನು ಜಮಾ ಮಾಡ್ತಾರೆ ಅಂತ. ಆವಾಗಲೇ ನಮಗೆ ಕನ್ಫರ್ಮಾಗಿ ತಿಳಿಯೋದು. ಆದರೆ 99% ಈ ರೀತಿಯ ಒಂದು ಯೋಜನೆ ತರಬೇಕು ಅಂತ ಚರ್ಚೆ ಅಂತೂ ಆಗಿದೆ ಅಂತೆ. ನೋಡೋಣ, ಕಾದು ನೋಡೋಣ ಯಾವ ರೀತಿಯಲ್ಲಿ ಇವರು ಕೇಂದ್ರ ಸರ್ಕಾರ ಅಂದರೆ ಮೋದಿಜಿಯವರು ನಮ್ಮ ಬಡ ಮಹಿಳೆಯರಿಗೆ ಹೇಗೆ ಒಂದು ಅನುಕೂಲವನ್ನು ಮಾಡಿಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ನಮ್ಮ ರಾಜ್ಯ ಸರ್ಕಾರ gruhalakshmi ಯೋಜನೆಯನ್ನು ತಂದಾಗ, ಅಂದರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಭಾಳಷ್ಟು ಟೀಕೆಗಳನ್ನು ಮಾಡಿದಂಥ ಕೇಂದ್ರ ಸರ್ಕಾರ ಇವಾಗ ಅವರೇ ಈ ರೀತಿಯ ಒಂದು ಹಣವನ್ನು ಜಮಾ ಮಾಡಬೇಕು ಅನ್ನೋ ಒಂದು ಯೋಜನೆಯನ್ನು ತರ್ತಿದ್ದಾರೆ. ಸೊ ಹೇಗೆಲ್ಲ ಬದಲಾವಣೆ ಆಗುತ್ತೆ ನೋಡಿ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಯಶಸ್ವಿಯಾಗಿರೋದ್ರಿಂದ ನಾವು ಇವ್ರಿಗೆ ಒಂದು ಕಾಂಪಿಟೇಷನ್ ಕೊಡಬೇಕು, ನಾವು ಏನೂ ಕಮ್ಮಿ ಇಲ್ಲ, ನಾವು ಬಡ ಜನರಿಗೆ ಹೆಲ್ಪ್ ಮಾಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯೆಲ್ಲ ಮಾಡ್ತಿದ್ದಾರೆ. ಆದರೂ ಏನೇ ಆದರೂ ನಮ್ಮ ಒಂದು ಮಹಿಳೆಯರಿಗೆ ಅನುಕೂಲ ಆಗೋದ್ರಿಂದ ಮಾಡಲಿ ಬಿಡಿ ಅನ್ನೋ ಥರ ಅನಿಸುತ್ತೆ. ನಿಮ್ಮ ಒಂದು ಅನಿಸಿಕೆಯೂ ಸಹ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮಗೆ ಈ ರೀತಿಯ ಒಂದು ಹಣ ಬರೋದು ಒಂದು ಒಳ್ಳೆಯದಾ, ಇಲ್ಲ ದೇಶದ ಅಭಿವೃದ್ಧಿಗೆ ಹಣವನ್ನು ಬಳಸ್ಕೋಬೇಕಾ ಅನ್ನೋ ಒಂದು ಅಭಿಪ್ರಾಯನ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದರೆ ಈ ರೀತಿಯ ಒಂದು ರಾಜಕಾರಣಿಗಳಾಗಿರ್ಬೋದು, ಎಷ್ಟೋ ಜನ ನಮ್ಮ ದೇಶದಲ್ಲಿ ಎಷ್ಟೋ ಭಾಳಷ್ಟು ಒಂದು ದುಡ್ಡನ್ನು ಇಟ್ಕೊಂಡು ಆರಾಮಾಗಿ ಜೀವನ ಮಾಡ್ತಾರೆ. ಆದರೆ ಬಡ ಜನರೇ ನಿಜವಾಗ್ಲೂ ಕಷ್ಟಪಡ್ತಾ ಇರೋದು. ಈ ರೀತಿಯಾಗಿ ಒಂದಷ್ಟು ಹಣ ಕೊಡೋದ್ರಿಂದ ಅವರ ಒಂದು ಜೀವನವೂ ಸಹ ಒಂದಷ್ಟು ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಯಾವ ರೀತಿಯಲ್ಲಿ ಈ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡ್ತಾರೆ ಅಂತ. ಆ ರೀತಿಯನ್ನು ಘೋಷಣೆ ನಾನು ಮಾಡಿದಾಗ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಹಾಗೆ ಇತ್ತೀಚೆಗೆ ಒಂದು ಕಳೆದ ತಿಂಗಳು ಅಂದರೆ ಜನವರಿಯಲ್ಲಿ ಯಾರಿಗೆಲ್ಲ ಈ BPL card ಇರುತ್ತೆ ಹಾಗೂ ಅಂತ್ಯೋದಯ ಕಾರ್ಡ್ ಇರುತ್ತೆ ಅವರಿಗೆಲ್ಲ 1000 ರೂಪಾಯಿನ ನಾವು ಜಮೆ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಸೊ ಅದನ್ನು ಯಾವಾಗಿಂದ ಜಾರಿಗೆ ಮಾಡ್ತಾರೆ ಅನ್ನೋದು ಇನ್ನೂ ನಮಗೆ ಸರಿಯಾಗಿ ಮಾಹಿತಿ ಸಿಕ್ಕಿಲ್ಲ. ಸೊ ಆ ರೀತಿ ಏನಾದರೂ ಆಯಿತು ಅಂದರೆ gruhalakshmi 2000, ಅಕ್ಕಿ ಹಣ ಮತ್ತು ಕೇಂದ್ರ ಸರ್ಕಾರದಿಂದ ಬರುವಂಥ BPL ಕಾರ್ಡ್ಗೆ ಬರುವಂಥ 1000 ರೂಪಾಯಿ, ಹಾಗೆ ಈಗೇನಾದರೂ ಬಜೆಟ್ನಲ್ಲಿ ಘೋಷಣೆ ಆಗಿ 1000 ರೂಪಾಯಿನಾದ್ರು ಮಹಿಳೆಯರಿಗೆ ಕೊಟ್ಟರೆ ಖಂಡಿತವಾಗ್ಲೂ ತಿಂಗಳಿಗೆ 6,000 ರಿಂದ 7,000 ರೂಪಾಯಿ ಅಷ್ಟು ಸರ್ಕಾರದಿಂದಲೇ ಮಹಿಳೆಯರಿಗೆ ಸಿಗೋ ರೀತಿ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಒಂದು ಹೊಸ ಅಪ್ಡೇಟ್ ಬಂದರೂ ಮುಂದೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ಅಕ್ಕಿ ಹಣದ ಬಗ್ಗೆ ಕೇಳೋದಾದರೆ, ಕಳೆದ 4 ತಿಂಗಳಿಂದ ಯಾರಿಗೆಲ್ಲ ಹಣ ಬಂದಿರಲಿಲ್ಲ ಅವರಿಗೆಲ್ಲ ನಿನ್ನೆಯಿಂದ ಈಗ ಹಣ ಬಿಡುಗಡೆ ಆಗಿದೆ. ಅಂದರೆ ಕೇವಲ ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ. ನೀವು ಇದನ್ನು ನಿಮ್ಮ ಒಂದು DBT app ಮೂಲಕ ಯಾವ ಒಂದು ದಿನದಲ್ಲಿ ಹಣ ಜಮಾ ಆಗಿದೆ ಅಂತ ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದು. ಕೂಡಲೇ ಈ ಒಂದು DBT ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಮೂಲಕ ಹಣ ಜಮಾ ಆಗಿದೆಯೋ ಇಲ್ವೋ ಅಂತ ಈಗಲೇ ಚೆಕ್ ಮಾಡ್ಕೊಳ್ಳಿ. ಹಾಗೆ ಹಣ ಜಮಾ ಆಗಿಲ್ಲ ಅಂದರೆ ಇನ್ನೂ 2-3 ದಿವಸ ಇಲ್ಲ ಈ ವಾರದಲ್ಲಿ ಎಲ್ಲರಿಗೂ ಸಹ ಹಣ ಜಮಾ ಆಗುತ್ತೆ. ಯಾರು ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸರ್ಕಾರ ಜಮಾ ಮಾಡಿರೋದ್ರಿಂದ ಎಲ್ಲರಿಗೂ ಹಂತ ಹಂತವಾಗಿ ಬಿಡುಗಡೆನ ಮಾಡ್ತಾರೆ. ಇದಿಷ್ಟು ಇವಾಗ ಲೇಟೆಸ್ಟಾಗಿ ಬಂದಿರುವಂಥ ಮಾಹಿತಿಗಳು ಅಂತಲೇ ಹೇಳ್ಬೋದು. ಇದೇ ರೀತಿಯಾದಂತಹ ಮಾಹಿತಿಗಳು ನಿಮಗೆ ಸಿಗಬೇಕಂದ್ರೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ ಐಕನ್ನ ನೀವು ಕ್ಲಿಕ್ ಮಾಡೋದ್ರಿಂದ ಯಾವುದೇ ಒಂದು ಹೊಸ ವೀಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆಗ ಎಲ್ಲ ಒಂದು ಹೊಸ ಹೊಸ ಅಪ್ಡೇಟ್ಗಳನ್ನ ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸುತ್ತೆ, ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.